ಹಿರಿಯೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ಆಕ್ಸಿಜನ್ ಮತ್ತು ಮಾನಿಟರ್ ನಿಂತು ಹೋಗಿ ರೋಗಿಯ ಜೀವ ಹೋದ ಘಟನೆ ತುಂಬಾ ದುಃಖಕರ ಮತ್ತು ಲಜ್ಜಾಸ್ಪದ ಘಟನೆ ಜರುಗಿದೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಜನರ ಪ್ರಾಣವನ್ನೇ ಕಾಪಾಡಬೇಕು, ಆದರೆ ಇಲ್ಲಿ ಮೂಲಭೂತ ವಿದ್ಯುತ್ ಸಪ್ಲೈ ಕೂಡ ಒದಗಿಸದೇ ಇರುವುದು ಸರ್ಕಾರದ ನಿರ್ಲಕ್ಷ್ಯದ ಗರಿಷ್ಠ ಉದಾಹರಣೆ. ಈ ಘಟನೆಯ ಜವಾಬ್ದಾರಿಗಳಾದ ಸ್ಥಳೀಯ ಶಾಸಕರು, ಸಚಿವರು ಫೋಟೋ ತೆಗೆದುಕೊಳ್ಳುವುದಕ್ಕೆ, ಉದ್ಘಾಟನೆಗೆ, ಶಂಕುಸ್ಥಾಪನೆಗಳಿಗೆ ಸಮಯ ಕೊಡುತ್ತಾರೆ. ಆದರೆ ಜನರ ಜೀವಕ್ಕೆ ಬೇಕಾದ ಮೂಲ ಸೌಕರ್ಯಗಳ ಕಡೆ ನೋಡಲು ಮಾತ್ರ ಸಮಯವಿಲ್ಲ. ಒಬ್ಬ ನಿರಪರಾಧಿ ರೋಗಿಯ ಸಾವಿಗೆ ಕಾರಣವಾದ ಈ ನಿರ್ಲಕ್ಷ್ಯಕ್ಕೆ ಸ್ಪಷ್ಟ ಉತ್ತರ ಬೇಕು. ಯಾರ ಜವಾಬ್ದಾರಿ ಇದು? ಜನರ ಜೀವ ಇದ್ದಾಗ ಯಾಕ ಆಸ್ಪತ್ರೆ ವಿದ್ಯುತ್ ಬ್ಯಾಕಪ್ ವ್ಯವಸ್ಥೆ ಇಲ್ಲ? ನಾಚಿಕೆಗೇಡು. ಒಬ್ಬ ಸಚಿವರ ಕ್ಷೇತ್ರದಲ್ಲಿ ಇಂತಹ ವಿಪರ್ಯಾಸ ಹಿರಿಯೂರು ಸಾರ್ವಜನಿಕರ ಆತಂಕ ಹೆಚ್ಚಿಸಿದಂತಹ ಘಟನೆ. ಇಂದು ಬೆಳಿಗ್ಗೆ ಹಿರಿಯೂರು ಸಾರ್ವಜನಿಕ ಆಸ್ಪತ್ರೆ ಹೆರಿಗೆ ವಾರ್ಡಿನ ಪಕ್ಕದಲ್ಲಿರುವ ಮತ್ತೊಂದು ವಾರ್ಡ್ನಲ್ಲಿ ಅಕಸ್ಮಾತ್ ಮೇಲ್ಛಾವಣಿ ಕುಸಿದು ಬಿದ್ದ ಘಟನೆ ಸ್ಥಳೀಯರಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. ಆಸ್ಪತ್ರೆಯಲ್ಲಿ ದಿನನಿತ್ಯ ಚಿಕಿತ್ಸೆ ಪಡೆಯುವ ನೂರಾರು ಮಹಿಳೆಯರು ಮತ್ತು ಮಕ್ಕಳು, ಹಿರಿಯರು ಇರುವುದರಿಂದ ಈ ರೀತಿಯ ಮೂಲ ಸೌಕರ್ಯ ವೈಫಲ್ಯವು ಗಂಭೀರ ಭದ್ರತಾ ಪ್ರಶ್ನೆಗಳನ್ನು ಉದ್ಧರಿಸಿದೆ. ವರದಿ ಕೆ ನಾಗರಾಜ್.
ಕರೆಂಟ್ ಇಲ್ಲ, ಯಾತ್ರೆ ಇಲ್ಲ. ಸರ್, ಅಂದಾಜು ಎಮರ್ಜೆನ್ಸಿ ಸರ್, ಆ ಥರ ಅಬ್ಬಾ ಸರ್.